ಬಿಗ್ ಬಾಸ್ನಲ್ಲಿ ನಿನ್ನೆಯಿಂದ Drone prathap ಕಾಣಿಸ್ತಿಲ್ಲ ಅಂತ ಲೈವ್ ನೋಡಿದ ವೀಕ್ಷಕರು ಹೇಳ್ಕೊಂಡು ಬಂದಿದ್ರು. ಆದ್ರೆ ಇದೀಗ Drone prathap ಅವರು ಅಸ್ವಸ್ಥರಾಗಿ ಆರ್ಆರ್ ನಗರದ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಆದ್ರೆ ಅವರು ಹುಷಾರ್ ತಪ್ಪಿರೋದ್ರಿಂದ ಸಾಕಷ್ಟು ಅನುಮಾನ ಕೂಡ ಹುಟ್ಕೊಂಡಿದೆ. ಬಿಗ್ ಬಾಸ್ ತಂಡ ಹೇಳುವಂತೆ ಪ್ರತಾಪ್ಗೆ ಫುಡ್ ಪಾಯ್ಸನ್ ಆಗಿದೆ, ಹಾಗಾಗಿ ಆಸ್ಪತ್ರೆಗೆ ತೋರಿಸಿದ್ವಿ. ಆದ್ರೆ ಹೆಚ್ಚಿನ ಚಿಕಿತ್ಸೆ ಬೇಕಿಲ್ಲ, ಸ್ವಲ್ಪ ರೆಸ್ಟ್ ಬೇಕು, ಇವತ್ತು ಬಿಗ್ ಬಾಸ್ಗೆ ಬರ್ತಾರೆ, ಮೇಜರ್ ಪ್ರಾಬ್ಲಮ್ ಏನು ಆಗಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ಪ್ರತಾಪ್ ಅವರು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಎಂಬ ವದಂತಿಯೊಂದು ಹಬ್ಬಿದೆ. ಆದ್ರೆ ಇದನ್ನ ಬಿಗ್ ಬಾಸ್ ತಂಡ ತಳ್ಳಿ ಹಾಕ್ತಿದೆ. ಆದ್ರೆ ಪ್ರತಿಷ್ಠಿತ ನ್ಯೂಸ್ ಚಾನೆಲ್ ಒಂದು ವರದಿ ಮಾಡಿರುವ ಪ್ರಕಾರ ಪ್ರತಾಪ್ ಅವರು ತುಂಬಾನೇ ಡಿಪ್ರೆಷನ್ಗೆ ಹೋಗಿದ್ರು, ಸಹಸ್ಪರ್ಧಿಗಳು ಹೀಯಾಳಿಸಿದ್ರಿಂದ ಈ ಕೆಟ್ಟ ನಿರ್ಧಾರಕ್ಕೆ ಬಂದಿದ್ದಾರೆ, ಅವರು ಟ್ಯಾಬ್ಲೆಟ್ ನುಂಗಿದ್ದಾರೆ ಅಂತ ವರದಿ ಮಾಡಿದ್ದಾರೆ. ನಿನ್ನೆಯ ದಿನ ಸಂಗೀತ, ವಿನಯ್ ಹಾಗೂ ಇತರ ಸ್ಪರ್ಧಿಗಳು ಪ್ರತಾಪ್ ಅವರ ಬಾತ್ರೂಮ್ ವಿಚಾರದಲ್ಲಿ ಕಾಮಿಡಿಯಾಗಿ ಮಾತಾಡ್ತಾ ಇದ್ರು. ಆದ್ರೆ ಇದರಿಂದ ಪ್ರತಾಪ್ಗೆ ಯಾಕೋ ಸಿಟ್ಟು ಬರ್ತಾ ಇತ್ತು. ಅಂದ್ರೆ ಅದು ಬೇಕು ಬೇಕು ಅಂತ ಅಲ್ಲ, ಬದಲಾಗಿ ಅವರು ಏನನ್ನೋ ಮನಸ್ಸಲ್ಲಿಟ್ಕೊಂಡು ಕೊರಗ್ತಾ ಇರೋ ತರ ಅನಿಸ್ತಾ ಇತ್ತು. ಇನ್ನು ಮನೆಯಲ್ಲಿ ಕೊನೆಯ ಟಾಸ್ಕ್ ವಿಚಾರದಲ್ಲೂ ಕೂಡ ಪ್ರತಾಪ್ ಅವರು ತುಂಬಾನೇ ಬೇಸರ ಮಾಡ್ಕೊಂಡಿದ್ರು. ನನ್ನನ್ನ ಯಾವ ಟಾಸ್ಕ್ಗೂ ಸೇರಿಸಿಕೊಳ್ತಾ ಇಲ್ಲ, ಅವಕಾಶನೇ ಕೊಡ್ತಿಲ್ಲ ಅಂತ ಸಂಗೀತ ಅವರ ವಿರುದ್ಧ ಕೋಪಗೊಂಡಿದ್ರು. ಹಾಗಾಗಿನೇ ಪ್ರತಾಪ್ ಈ ಕೆಟ್ಟ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ನ್ಯೂಸ್ನಲ್ಲಿ ವರದಿಯಾಗಿತ್ತು. ಆದ್ರೆ ಒಂದು ವೇಳೆ ಅವರು ಆತ್ಮಹತ್ಯೆಗೆ ಯತ್ನಿಸಿದ್ದೇ ಹೌದು ಅನ್ನೋದಾದ್ರೆ ಇದರ ಹಿಂದೆ ಬೇರೆನೇ ವಿಚಾರ ಇದೆ. ಹೌದು, ಬಿಗ್ ಬಾಸ್ ಮನೆಗೆ ಹೊಸ ವರ್ಷದ ಪ್ರಯುಕ್ತ ಸ್ವಾಮೀಜಿಯೊಬ್ಬರು ಆಗಮಿಸಿ ಪ್ರತಾಪ್ ಅವರ ಆಶ್ಚರ್ಯಕರವಾದ ಭವಿಷ್ಯವನ್ನ ನುಡಿದು ಹೋಗಿದ್ರು. ಪ್ರತಾಪ್ ಅವರು ಇನ್ಮುಂದೆ ತಂದೆ ತಾಯಿ ಬಳಿ ಹೋಗ್ಬಾರ್ದು, ಅವರ ಜೊತೆ ಸೇರ್ಬಾರ್ದು ಎಂಬೆಲ್ಲ ಅಚ್ಚರಿಯಾದ ಮಾತುಗಳನ್ನ ಹೇಳಿದ್ರು. ಹೋಗದೆ ಧೂಪವಾಗ್ತೀಯೋ ಅಥವಾ ಹೋಗಿ ಹೇಸಿಗೆಯಾಗ್ತೀಯೋ ಎಂಬ ಮಾತನ್ನ ಗುರುಜಿ ಹೇಳಿದ್ರು. ಆವಾಗ್ಲೇ ಪ್ರತಾಪ್ ನೊಂದುಕೊಂಡು ಕಣ್ಣೀರನ್ನ ಹಾಕಿದ್ದಾರೆ. ಯಾಕಂದ್ರೆ ಮೂರು ವರ್ಷದಿಂದ ತಂದೆ ತಾಯಿಯಿಂದ ದೂರವಿದ್ದು ಸಾಕಷ್ಟು ನೋವನ್ನ ಪಟ್ಟಿದ್ರು ಪ್ರತಾಪ್. ಆದ್ರೆ ಅವರ ಸಂಕಟವನ್ನ ಬಿಗ್ ಬಾಸ್ನವರು ನೋಡಿ ತಂದೆ ತಾಯಿ ಜೊತೆ ಮಾತಾಡುವ ಅವಕಾಶವನ್ನ ಮಾಡಿಕೊಟ್ಟಿದ್ದಲ್ಲದೆ ಬಿಗ್ ಬಾಸ್ಗೆ ಸ್ವತಃ ತಂದೆ ತಾಯಿಯನ್ನ ಕರೆಸಿ ಪ್ರತಾಪ್ಗೆ ಸರ್ಪ್ರೈಸ್ ಅನ್ನ ಕೊಟ್ಟಿದ್ರು. ಅದಾದ ಬಳಿಕ ಪ್ರತಿಯೊಂದು ವಿಚಾರದಲ್ಲೂ ಪ್ರತಾಪ್ ಆಕ್ಟಿವ್ ಆಗಿದ್ರು. ಮನೆಯ ಇತರ ಸದಸ್ಯರು ಕೂಡ ಪ್ರತಾಪ್ ತುಂಬಾನೇ ಬದಲಾಗಿದ್ದಾನೆ ಅಂತೆಲ್ಲ ಹೇಳ್ತಾ ಇದ್ರು. ಆದ್ರೆ ಯಾವಾಗ ಗುರೂಜಿ ಬಂದು ಈ ರೀತಿಯ ನೋವಾಗುವಂತಹ ಭವಿಷ್ಯ ಹೇಳಿದ್ರು, ಅಲ್ಲಿಂದ ಮತ್ತೆ ಪ್ರತಾಪ್ ಮೊದಲಿನಂತೆ ಆಗ್ತಾರೆ. ಯಾರು ಏನೇ ಹೇಳಿದ್ರು ಸಿಟ್ಟಾಗ್ತಾರೆ, ಒಟ್ಟಾರೆಯಾಗಿ ಡಲ್ ಆಗಿಯೇ ಇರ್ತಾ ಇದ್ರು. ಆದ್ರೆ ಕೆಲ ವೀಕ್ಷಕರ ಪ್ರಕಾರ ಪ್ರತಾಪ್ಗೆ ಆ ಮನೆಯಲ್ಲಿ ಟಾಸ್ಕ್ನಲ್ಲಿ ಅವಕಾಶ ಸಿಗ್ತಿಲ್ಲ, ಕ್ಯಾಪ್ಟನ್ಸಿಯಿಂದ ಹೊರಗಿಟ್ಟಿದ್ರಿಂದ ಈ ರೀತಿ ಇದ್ದಾರೆ ಅಂತ ಎಲ್ಲರೂ ಕೂಡ ಭಾವಿಸಿದ್ರು. ಆದ್ರೆ ಅಲ್ಲ, ಪ್ರತಾಪ್ ತಂದೆ ತಾಯಿ ವಿಚಾರಕ್ಕೆ ತುಂಬಾನೇ ಬೇಸರ ಮಾಡಿಕೊಂಡು ಇದೀಗ ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅಂದ್ರೆ ಅವರು ಟ್ಯಾಬ್ಲೆಟ್ ನುಂಗಿದ್ದಾರೆ ಅನ್ನುವ ಊಹಾಪೋಹಗಳು ಹರಿದಾಡ್ತಾ ಇದೆ. ಪ್ರತಾಪ್ ಅವರು ನಿನ್ನೆ ರಾತ್ರಿ ಒಂದು ಮಾತ್ರೆಯನ್ನು ನುಂಗಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಎಂಬ ಸುದ್ದಿ ಪ್ರತಿಷ್ಠಿತ ನ್ಯೂಸ್ ಚಾನೆಲ್ ಒಂದು ವರದಿ ಮಾಡಿದೆ. ಆದ್ರೆ ಇದನ್ನ ಬಿಗ್ ಬಾಸ್ ತಂಡ ತಳ್ಳಿ ಹಾಕಿದೆ. ಪ್ರತಾಪ್ಗೆ ಫುಡ್ ಪಾಯ್ಸನ್ ಆಗಿದೆ ಅಂತಿದ್ದಾರೆ. ಇನ್ನು ಕೆಲವರು ಹೇಳೋ ಪ್ರಕಾರ ಪ್ರತಾಪ್ ಎರಡು ದಿನಗಳಿಂದ ಊಟ ಕೂಡ ಮಾಡಿಲ್ಲ, ಹೀಗಿರುವಾಗ ಫುಡ್ ಪಾಯ್ಸನ್ ಹೇಗಾಯ್ತು ಅಂತ ವೀಕ್ಷಕರು ಪ್ರಶ್ನೆ ಮಾಡಿದ್ದಾರೆ. ಒಟ್ನಲ್ಲಿ ಇದೀಗ ಸಾಕಷ್ಟು ಅನುಮಾನಗಳನ್ನ ಸೃಷ್ಟಿಸಿರೋದಂತೂ ನಿಜ.
ಈ ಬಗ್ಗೆ ನ್ಯೂಸ್ ಬಂದಾಗಿನಿಂದ ಸಾಕಷ್ಟು ಜನ ಈ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಸ್ಪರ್ಧಿಗಳು ಪ್ರತಾಪ್ನನ್ನ ಹೀಯಾಳಿಸಿರೋದ್ರಿಂದ ಈ ರೀತಿ ಡಿಪ್ರೆಷನ್ಗೆ ಹೋಗಿದ್ರಾ ಅಥವಾ ಗುರೂಜಿ ಹಾಗೆ ಹೇಳಿರೋದಕ್ಕೆ ಡಿಪ್ರೆಷನ್ಗೆ ಹೋಗಿದ್ದ, ಈ ರೀತಿ ಯಾಕೆ ಆಯ್ತು ಎಂಬ ಪ್ರಶ್ನೆಗಳನ್ನ ಮಾಡಿದ್ದಾರೆ. ಅಲ್ಲದೆ ಯಾಕೆ ಯಾರು ಸರಿಯಾದ ಉತ್ತರಗಳನ್ನ ಕೊಡ್ತಾ ಇಲ್ಲ, ಬಿಗ್ ಬಾಸ್ ಟೀಮ್ ಇದರ ಬಗ್ಗೆ ಆದಷ್ಟು ಬೇಗ ಸ್ಪಷ್ಟನೆಯನ್ನ ಕೊಡಬೇಕು ಅಂತಿದ್ದಾರೆ ಡ್ರೋನ್ ಪ್ರತಾಪ್ ಅವರ ಅಭಿಮಾನಿಗಳು. ಇನ್ನು ಬಹುತೇಕರು ಅಲ್ಲಿ ಸಾಕಷ್ಟು ಕ್ಯಾಮೆರಾಗಳಿವೆ, ಪ್ರತಾಪ್ ಏನ್ ಮಾಡಿದ್ದಾನೆ ಅನ್ನೋದು ಎಲ್ಲಾ ಕ್ಯಾಮೆರಾದಲ್ಲೂ ರೆಕಾರ್ಡ್ ಆಗಿದೆ, ವಿಡಿಯೋ ಮೂಲಕನೇ ಸ್ಪಷ್ಟನೆ ಕೊಡಬೇಕು, ಆತ ಯಾವಾಗ ಅಸ್ವಸ್ಥ ಆಗಿದ್ದು ಅದರ ಹಿಂದಿನ ವಿಡಿಯೋವನ್ನ ಜನರಿಗೆ ತೋರಿಸಬೇಕು ಎಂಬ ಒತ್ತಾಯ ಕೂಡ ಕೇಳಿ ಬರ್ತಿದೆ. ಅಂದಹಾಗೆ ಪ್ರತಾಪ್ ಬಗ್ಗೆ ಈ ನ್ಯೂಸ್ ಹರಿದಾಡ್ತಾ ಇದ್ದಂತೆ ಬಿಗ್ ಬಾಸ್ಗೆ ಗುರೂಜಿಯನ್ನ ಕಳಿಸಿದ್ದೆ ತಪ್ಪಾಯಿತು, ಹಾಗಾಗಿ ಪ್ರತಾಪ್ ಅವರು ಡಿಪ್ರೆಷನ್ಗೆ ಹೋಗಿದ್ರು ಅಂತ ಕಾಣಿಸುತ್ತೆ ಅಂದಿದ್ದಾರೆ. ಯಾಕಂದ್ರೆ ಈ ಹಿಂದೆ ಕೂಡ ಪ್ರತಾಪ್ ಅವರಿಗೆ ಮನೆಯವರು ನನ್ನನ್ನ ಬಿಗ್ ಬಾಸ್ಗೆ ಬಂದಿರೋದಕ್ಕೆ ಒಪ್ಕೊಂಡಿದ್ದಾರೋ ಇಲ್ವೋ, ನನ್ನನ್ನ ಟಿವಿಲಿ ನೋಡ್ತಿದ್ದಾರೋ ಇಲ್ವೋ ಅಂತ ತುಂಬಾ ಸಲ ಹೇಳ್ತಾ ಇದ್ರು. ಆಗ ಅವರು ತುಂಬಾನೇ ಡಲ್ ಆಗಿದ್ರು, ಯಾವುದ್ರಲ್ಲೂ ಆಕ್ಟಿವ್ ಆಗಿ ಇರ್ತಿರ್ಲಿಲ್ಲ. ಅದಾದ ಬಳಿಕ ಎಲ್ರ ಮನೆಯವರು ಬಂದಾಗ್ಲೂ ನನ್ ಮನೆಯವರು ಬರಲ್ಲ ಅಂತ ಊಟ ಕೂಡ ಬಿಟ್ಟು ಕೂತಿದ್ರು. ಆದ್ರೆ ಬಿಗ್ ಬಾಸ್ ಟೀಮ್ ಮನೆಯವರನ್ನ ಕರೆಸಿ ಪ್ರತಾಪ್ಗೆ ಸರ್ಪ್ರೈಸ್ ಕೊಟ್ಟಿದ್ರು. ಅದಾದ ಬಳಿಕ ಪ್ರತಾಪ್ ತುಂಬಾನೇ ಆಕ್ಟಿವ್ ಆಗಿದ್ರು, ಎಲ್ಲಾ ಚಟುವಟಿಕೆಯಲ್ಲೂ ಖುಷಿಯಾಗಿ ಕಾಣಿಸಿಕೊಂಡಿದ್ರು. ಅದಾದ ನಂತರ ಗುರೂಜಿ ಬಂದು ಹೋದ ಬಳಿಕ ಮತ್ತೆ ಪ್ರತಾಪ್ ಅಪ್ಸೆಟ್ ಆಗಿದ್ರು, ಕಣ್ಣೀರನ್ನ ಕೂಡ ಹಾಕಿದ್ರು. ಆದ್ರೆ ಮೇಲ್ನೋಟಕ್ಕೆ ಕಾಣಿಸಿಕೊಳ್ತಾ ಇರೋದು ಸ್ಪರ್ಧಿಗಳು ಅವಕಾಶ ಕೊಟ್ಟಿಲ್ಲ ಅಂತ ಬೇಸರದಲ್ಲಿ ಇದ್ದಂತೆ ಇದ್ರು ಎಂಬುದಾಗಿ. ಆದ್ರೆ ಅಸಲಿ ವಿಚಾರಣೆ ಬೇರೆ ಇದೆ ಎಂಬಂತೆ ಅನುಮಾನ ಹುಟ್ಟು ಹಾಕುವಂತೆ ಮಾಡಿದೆ. ಅಂದ್ರೆ ಪ್ರತಾಪ್ಗೆ ಇನ್ನೂ ಕೂಡ ಗೊತ್ತಿಲ್ಲ ಮನೆಯ ಹೊರಗೆ ಎಷ್ಟು ಜನ ನನ್ನನ್ನ ಇಷ್ಟಪಡ್ತಿದ್ದಾರೆ, ಎಷ್ಟು ವೋಟ್ ನನಗೆ ಬರ್ತಿದೆ ಅನ್ನೋದು ಕೂಡ ಆತನಿಗೆ ಗೊತ್ತಿಲ್ಲ. ಹಾಗಾಗಿ ಗುರುಜಿ ಹೇಳಿದ ಒಂದೇ ಮಾತಿಗೆ ಬೇಸರ ಮಾಡ್ಕೊಂಡು ನನ್ನನ್ನ ಇನ್ನೂ ಕೂಡ ಜನ ಅದೇ ದೃಷ್ಟಿಯನ್ನ ನೋಡ್ತಿದ್ದಾರೆ, ಅದಕ್ಕೆ ತಂದೆ ತಾಯಿ ಬಳಿ ಹೋಗ್ಬೇಡ ಅಂತಿರ್ಬೇಕು ಅಂತ ನೊಂದುಕೊಂಡು ಈ ರೀತಿಯ ನಿರ್ಧಾರ ತಗೊಂಡಿದ್ದಾರೆ ಅಂತ ಕೇಳಿ ಬರ್ತಾ ಇದೆ. ಒಟ್ನಲ್ಲಿ ಪ್ರತಿಷ್ಠಿತ ನ್ಯೂಸ್ ಚಾನೆಲ್ ಒಂದು ವರದಿ ಮಾಡಿದಂತೆ ಪ್ರತಾಪ್ ಆತ್ಮಹತ್ಯೆಗೆ ಯತ್ನಿಸಿದ್ರ ಎಂಬ ಪ್ರಶ್ನೆ ಈಗ ಎಲ್ಲರಲ್ಲೂ ಕಾಡ್ತಾ ಇದೆ. ಪ್ರತಾಪ್ ಚಿಕಿತ್ಸೆಗಂತ ಆಚೆ ಹೋದ ಬಳಿಕ ಉಳಿದ ಸ್ಪರ್ಧಿಗಳು ಬೇಸರದಲ್ಲೇ ಇದ್ರು. ಸಂಗೀತ ಅವರು ಕೂಡ ಮಿಸ್ you Pratap ಎಂಬ ಮಾತನ್ನ ಕೂಡ ಹೇಳಿದ್ದಾರೆ. ಇವರು ಮತ್ತೆ ವಾಪಸ್ ಬಿಗ್ ಬಾಸ್ಗೆ ಬರ್ತಾರಾ ಅಥವಾ ಡಿಪ್ರೆಷನ್ನಿಂದ ಇನ್ಮುಂದೆ ನನಗೆ ಆಟ ಆಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಮತ್ತೆ ತಮ್ಮ ಮನೆಗೆ ಮರಳ್ತಾರಾ ಅನ್ನೋದನ್ನ ಕಾದು ನೋಡಬೇಕು. ಅತಿ ಹೆಚ್ಚು ವೀಕ್ಷಕರ ಪ್ರಕಾರ ಪ್ರತಾಪ್ ಮತ್ತೆ ಬಿಗ್ ಬಾಸ್ಗೆ ಬರಬೇಕು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಕೆಲವು ಕಡೆ ಡ್ರೋನ್ ಪ್ರತಾಪ್ ಎಲಿಮಿನೇಟ್ ಆಗಿದ್ದಾರೆ ಎಂಬ ಸುಳ್ಳು ಸುದ್ದಿಗಳು ಕೂಡ ಹರಿದಾಡ್ತಾ ಇದೆ. ಆದ್ರೆ ಇಲ್ಲ, ಅವರು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೋತಿದ್ದಾರೆ. ಆದಷ್ಟು ಬೇಗ ವಾಪಸ್ ಬಿಗ್ ಬಾಸ್ಗೆ ಮರಳಲಿ ಅನ್ನೋದು ನಮ್ಮೆಲ್ಲರ ಆಶಯ. ಅಂದಹಾಗೆ ಪ್ರತಾಪ್ ಅವರು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಅನ್ನೋ ಸುದ್ದಿ ಸುಳ್ಳಾಗ್ಲಿ ಅಂತ ನಾವೆಲ್ಲ ಕೂಡ ಆಶಿಸೋಣ. ಯಾಕಂದ್ರೆ ಯಾರೂ ಕೂಡ ಅಂತಹ ನಿರ್ಧಾರಕ್ಕೆ ಕೈ ಹಾಕಬಾರ್ದು. ಅದು ಅಲ್ಲದೆ ಅಲ್ಲಿ ಏನ್ ನಡೆದಿದೆ ಅನ್ನೋದು ಸರಿಯಾಗಿ ತಿಳಿದಿಲ್ಲ.
ಪ್ರತಾಪ್ಗೆ ಏನಾಗಿದೆ, ಏನ್ ಮಾಡ್ಕೊಂಡಿದ್ದಾರೆ, ಅವರಿಗೆ ಯಾವ ರೀತಿಯ ಆರೋಗ್ಯ ಸಮಸ್ಯೆ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಆದಷ್ಟು ಬೇಗ ಬಿಗ್ ಬಾಸ್ಗೆ ಬಂದು ತಮಗೆ ಏನಾಯ್ತು, ಯಾವ ಆರೋಗ್ಯ ಸಮಸ್ಯೆ ಕಾಡಿತು ಅನ್ನೋದನ್ನ ಅವರೇ ಸ್ಪಷ್ಟನೆ ಕೊಡ್ತಾರೆ ಅಂತ ಕಾದು ನೋಡ್ಬೇಕು. ಅಂದಹಾಗೆ ಒಂದು ವೇಳೆ ಅವರು ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿಯ ನಿರ್ಧಾರವನ್ನ ತಗೊಂಡಿದ್ದೇ ಆದ್ರೆ ಅದು ನಿಜವಾಗ್ಲೂ ತಪ್ಪು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರತಾಪ್ಗೆ ಅಷ್ಟೊಂದು ದೊಡ್ಡ ವೇದಿಕೆಯಲ್ಲಿ ಅವಕಾಶವನ್ನ ಕಲ್ಪಿಸಿಕೊಟ್ಟು ಆತ ಹೇಗೆ ಅನ್ನೋದನ್ನ ವೀಕ್ಷಕರಿಗೆ ತೋರಿಸಿದೆ. ಆತನ ಮೇಲೆ ಒಳ್ಳೆ ಅಭಿಪ್ರಾಯ ಬರುವಂತೆ ಬಿಗ್ ಬಾಸ್ ತಂಡ ಮಾಡಿದೆ. ಹಾಗಾಗಿ ಈ ರೀತಿಯ ನಿರ್ಧಾರವನ್ನ ಅಂತಹ ವೇದಿಕೆಯಲ್ಲಿ ತಗೋಬಾರದು. ಒಂದು ವೇಳೆ ತಗೊಂಡಿದ್ದೆಯಾದ್ರೆ ಆ ವೇದಿಕೆಗೆ ಒಂದು ಕೆಟ್ಟ ಹೆಸರು ಅಂದ್ರೆ ತಪ್ಪಾಗಲ್ಲ. ಅಂದಹಾಗೆ ಪ್ರತಾಪ್ ಬಗ್ಗೆ ಈ ನ್ಯೂಸ್ ಹರಿದಾಡ್ತಾ ಇರ್ಬೇಕಾದ್ರೆ ಕೆಲವೊಬ್ರು ಈ ರೀತಿ ಹೇಳಿದ್ದಾರೆ, ಬಿಗ್ ಬಾಸ್ ತಂಡ ಟಿಆರ್ಪಿಗಾಗಿ ಈ ರೀತಿ ಮಾಡಿದೆ, ಅಲ್ಲಿ ಏನೇನೂ ಆಗಿಲ್ಲ, ಸುಖ ಸುಮ್ಮನೆ ಟಿಆರ್ಪಿಗೋಸ್ಕರ ಈ ನಾಟಕ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಏನೋ ಒಂದು ವಾರದಿಂದ ಟಿಆರ್ಪಿ ಡಲ್ ಆಗಿರ್ಬೇಕು, ಹಾಗಾಗಿ ಇಂತಹ ಡ್ರಾಮಾ ಮಾಡ್ತಿದ್ದಾರೆ ಅಂತ ಒಂದಷ್ಟು ವೀಕ್ಷಕರು ಕಮೆಂಟ್ನಲ್ಲಿ ಹೇಳ್ತಿದ್ದಾರೆ. ಆದ್ರೆ ಇನ್ನು ಕೆಲವರು ಪ್ರತಾಪ್ ಅವರು ಯಾವುದೇ ಆತ್ಮಹತ್ಯೆಯ ನಿರ್ಧಾರವನ್ನ ತಗೊಂಡಿಲ್ಲ, ಅವರು ವಿಟಮಿನ್ ಟ್ಯಾಬ್ಲೆಟ್ ಅನ್ನ ತಗೊಂಡಿದ್ರು, ಆದ್ರೆ ಎರಡು ದಿನದಿಂದ ಸರಿಯಾಗಿ ಊಟವನ್ನ ಮಾಡದೇ ಇರುವ ಕಾರಣಕ್ಕೆ ಪ್ರತಾಪ್ ಆರೋಗ್ಯದಲ್ಲಿ ಏರುಪೇರು ಕಂಡುಬಂತು. ಹಾಗಾಗಿ ಅವರನ್ನ ಸ್ವಲ್ಪ ಹೆಚ್ಚಿನ ಚಿಕಿತ್ಸೆಗಂತ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದ್ರೆ ಇದನ್ನ ಯಾರೋ ಬಂಡವಾಳ ಮಾಡಿಕೊಂಡು ಸುಳ್ಳು ಸುದ್ದಿಯನ್ನ ಹರಿಬಿಟ್ಟಿದ್ದಾರೆ. ಹೀಗೆ ಇಂತಹ ಹಲವಾರು ಸುದ್ದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಆದ್ರೆ ಇದಕ್ಕೆ ಸ್ಪಷ್ಟವಾದ ಮಾಹಿತಿಯನ್ನ ಡ್ರೋನ್ ಪ್ರತಾಪ್ ಅವರೇ ಕೊಡಬೇಕು ಅಥವಾ ಬಿಗ್ ಬಾಸ್ ತಂಡನೇ ಕೊಡಬೇಕು. ಇಲ್ಲದೇ ಇದ್ರೆ ವಾರಾಂತ್ಯದಲ್ಲಿ ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಅವರೇ ವಿಡಿಯೋ ಸಮೇತವಾಗಿ ಈ ಬಗ್ಗೆ ಕ್ಲಾರಿಟಿ ಕೊಡ್ತಾರೆ ಅಂತ ಕಾದು ನೋಡಬೇಕು. ಒಟ್ಟಾರೆಯಾಗಿ ಪ್ರತಾಪ್ ಅವರು ಬಿಗ್ ಬಾಸ್ ಮನೆಗೆ ಆದಷ್ಟು ಬೇಗ ಹುಷಾರಾಗಿ ವಾಪಸ್ ಬರಲಿ ಅಂತ ಈ ಮೂಲಕ ಕೇಳಿಕೊಳ್ತಾ ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.